ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಎಷ್ಟೋ ದಿನಗಳಾದಮೇಲೆ ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಡೋರಾ ಮತ್ತು ಯಶಿಕಾ ತುಂಬ ಬಟ್ಟೆ ಪರ್ಚೇಸ್ ಮಾಡಬೇಕು, ಅದಕ್ಕೋಸ್ಕರನೇ ಒಂದು ದೊಡ್ಡ ಅಂಗಡಿಗೆ ಹೋಗ್ತಾ ಇದ್ವಿ. ಬನ್ನಿ ತೋರ್ತೀನಿ ನಿಮಗೂ ಸಹಿತ. ನಿಮ್ಮ ಮಕ್ಕಳಿಗೆ ಎಲ್ಲಿ ಬಟ್ಟೆ ತರ್ತೀರಾ ಅಂತ ಕೇಳ್ತಾ ಇದ್ವಿ ಅಲ್ವಾ? ಹೌದು, ನಾನು ನಿಮಗೆ ಗೊತ್ತಿದೆ ನಮ್ಮ ಡೋರಾಗೆ ಯಶಿಗೆ ಮೀಶೋದಲ್ಲಿ ಆರ್ಡರ್ ಮಾಡೋದು ಅಂತ. ಯಾರ ಹತ್ರ ಆರ್ಡರ್ ಮಾಡಿಸ್ಕೊಂಡು ನಾನು ತೊಗೊಳ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ತುಂಬ ದೊಡ್ಡ ಹೋಲ್ಸೇಲ್ ಅಂಗಡಿ ಇದೆ. ಅವರು ತುಂಬ ತೊಗೊಳ್ತಾ ಇದ್ದೀರಲ್ವ ಮೇಡಮ್, ಒಂದ್ಸರಿ ನಮ್ಮ ಅಂಗಡಿ ವಿಸಿಟ್ ಮಾಡಿದರೆ ನಿಮ್ಮ ವ್ಯೂವರ್ಸ್ಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಕರೆದಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ನಮ್ಮ ಡೋರಾಗೆ ಶಾಲೆಲ್ಲ ಇದೆ ಅಲ್ವಾ, ರೆಡ್ ಕಲರ್, ಅದೆಲ್ಲ ಫುಲ್ಲು ಡ್ರೆಸ್ ಎಲ್ಲದು ಸಹಿತ ಅಲ್ಲಿಂದಲೇ ತರಿಸ್ಕೊಂಡಿರೋದು ಫ್ರೆಂಡ್ಸ್. ನಿಮಗೆ ಎಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಅಂದರೆ ಮೀಶೋಗಿನ್ನ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಅವ್ರ ಹತ್ರ ನೀವು ಆರ್ಡರನ್ನು ಪ್ಲೇಸ್ ಮಾಡ್ಕೊಳ್ಬೋದು. ಮೀಶೋಲಾರು ಆರ್ಡರ್ ಮಾಡ್ಕೊಳ್ಬೋದು, ಇಲ್ಲಾಂತಂದರೆ ಫ್ಲಿಪ್ಕಾರ್ಟಲ್ಲೂ ಸಹಿತ ನಿಮಗೆ ಆರ್ಡರ್ ಮಾಡಿ ಕೊಡ್ತಾರೆ, ಇನ್ಸ್ಟಾಗ್ರಾಮಲ್ಲೂ ಸಹಿತ ಆರ್ಡರ್ ಮಾಡಿಕೊಡ್ತಾರೆ. ಇಲ್ಲಾಂತಂದರೆ ಡೈರೆಕ್ಟ್ ಕಾಲ್ ಮಾಡಿ ವಾಟ್ಸಪ್ ಮೆಸೇಜ್ ಮಾಡಿ ಸಹಿತ ನೀವು ಇದು ಮಾಡ್ಕೊಳ್ಬೋದು. ತುಂಬ ಫ್ರೆಂಡ್ಲಿಯಾಗೂ ಸಹಿತ ಮಾತಾಡ್ತಾರೆ. ಸಖತ್ತು ಕಡಿಮೆ ಬೆಲೆಗೆ ಸಿಗುತ್ತೆ. ನನಗಂತೂ ಸಖತ್ತು ಖುಷಿಯಾಗುತ್ತೆ. ನಿಮ್ಮ ಜೊತೆ ಹಂಚ್ಕೊಂಡಿರ್ಲಿಲ್ಲ, ಅವರು ವಿಸಿಟ್ ಮಾಡಿ ಅಂತ ಹೇಳಿದ್ರಲ್ವ, ಅದಕ್ಕೆ ಫುಲ್ಲು ಡೀಟೇಲಾಗಿ ಹೇಳ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ಆನ್ the way ಹೋಗ್ತಾ ಇದ್ದೀವಿ. ನೈಸ್ ರೋಡಲ್ಲೇ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೈಸ್ ರೋಡಲ್ಲಾದರೆ ಸ್ವಲ್ಪ ಬೇಗ ಹೋಗ್ಬೋದು ಅಂತ ನೈಸ್ ರೋಡಲ್ಲೇ ಹೋಗ್ತಾ ಇದ್ದೀವಿ. ಇದು ಬಂದು ಯತೀಶಣ್ಣ ಅಂತ ಹೇಳ್ಬಿಟ್ಟು ರಂಗನ ಫ್ರೆಂಡು, ಅವ್ರ ಜೊತೆನೇ ಮಾಮೂಲಿ ನಾವು ಯಾವಾಗಲೂ ಹೋಗೋದು. ಕಾರ್ ತೊಗೊಳ್ಳೋವರೆಗೂ ಹಾಗೆ ಫ್ರೆಂಡ್ಸ್. ನೀವು ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಮಾಡಿದರೆ ಯೂಟ್ಯೂಬಲ್ಲಿ ನಾವು ಸಹಿತ ಏನೋ monthly monthly E M I ಕಟ್ಕೊಂಡೋಗಿ ಸ್ವಲ್ಪ ಕಾರನ್ನು ತಗೊಳ್ಬೋದು. ನಾವು ಸಹಿತ ಕಾರ್ ತೊಗೊಳ್ಬೇಕು ಫ್ರೆಂಡ್ಸ್. ಯಾಕೆ ಅಂತಂದರೆ ಆಚೆ ಈಚೆ ಎಲ್ಲ ಹೋಗಿ ಬರೋದಕ್ಕೆ ಬೇಕು ಅಲ್ವಾ, ಮಕ್ಕಳು ಬೇರೆ ಇರ್ತಾರೆ, ಬೈಕಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಓಕೆ ಬನ್ನಿ, ನಾನಂತೂ ಈ ಪ್ಲೇಸಿಗೆ ಬಂದೆ. One of the biggest wholesale rate ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಯಾವುದಪ್ಪ ಅಂತಂದರೆ ಕಿಂಗ್ ಬಾರನ್ ಬೇಬಿ ಅಂತಲೇ ಹೇಳ್ಬೋದು. ಇದು ಪ್ಲೇಸ್ ಸಹಿತ ನಾನು ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ನಾನು ಓನರ್ ಹತ್ರ ಆಮೇಲೆ ಮಾತಾಡ್ತೀನಿ ಫ್ರೆಂಡ್ಸ್. ಇದು ಬಂದು ತುಂಬ ಸ್ಯಾಂಪಲಾಗಿ ತೋರಿಸ್ತಾ ಇದ್ದಾರೆ. ಮೀಶೋ ಫ್ಲಿಪ್ಕಾರ್ಟು ಬುಕ್ ಮಾಡಿರ್ತಾರಲ್ವ, ಅವ್ರದ್ದು ಒಂದು ಪ್ಯಾಕಿಂಗ್ ಮಾಡೋದಕ್ಕೆ ಅಂತ ಇಲ್ಲಿ ತಂದಿರೋದು. ತುಂಬ ಮ್ಯಾನುಫ್ಯಾಕ್ಚರಿಂಗ್ ಇವರೇ ಓನ್ ಮಾಡ್ತಿರೋದ್ರಿಂದ ನಮಗೆ ತುಂಬ ಕಡಿಮೆ ಬೆಲೆಗೂ ಸಹಿತ ಸಿಗುತ್ತೆ. ನೋಡಿ, ಎಷ್ಟೊಂದು ಮೀಶೋ ಫ್ಲಿಪ್ಕಾರ್ಟಿಗೆಲ್ಲ ಆರ್ಡರ್ ಮಾಡಿದ್ದಾರೆ ಅಂತ. ಜಾಸ್ತಿ ಮೀಶೋದಲ್ಲೇ ಆರ್ಡರ್ ಮಾಡಿದ್ದಾರೆ. ಕ್ವಾಲಿಟಿ ವೈಸ್ ಹೇಳಬೇಕು ಅಂತಂದರೆ ಚಿಕ್ಕ ಮಕ್ಕಳಿಗೆ ನ್ಯೂ ಬಾರ್ನ್ ಬೇಬಿಯಿಂದ ಸಿಕ್ಸ್ ಇಯರ್ ಬೇಬಿವರೆಗೂ ಸಿಗುತ್ತೆ ಫ್ರೆಂಡ್ಸ್. ಇದು one of the biggest wholesaler and retailer new born baby essential ಅಂತಲೇ ಹೇಳ್ಬೋದು. ನೀವಿನ್ನೂ ಯಾರೆಲ್ಲ ನೈನ್ ಮಂತ್ ಪ್ರೆಗ್ನೆನ್ಸಿ ಇದ್ದೀರಾ, ಅಕ್ಕ ನಂದು ನೈನ್ ಮಂತ್ ಪ್ರೆಗ್ನೆನ್ಸಿ, ನಿಮ್ಮದು ಮಕ್ಕಳಿಗೆ ಬಟ್ಟೆ ಎಲ್ಲ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾ ಇದ್ರಲ್ವಾ, ಇವ್ರ ಹತ್ರ ನಾನು ಮುಂಚೆಯಿಂದಲೂ ತೊಗೊಳ್ತಾ ಇರೋದು ಫ್ರೆಂಡ್ಸ್. ನೀವು ಒಂದ್ಸರಿ ಕಾಲ್ ಮಾಡಿ ಒಂದು ಒಂದೇ ಒಂದು ಆರ್ಡರ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಕ್ವಾಲಿಟಿ ನೀವು ನಂಬೋದಕ್ಕೆ ಆಗೋದಿಲ್ಲ. ಪ್ರೈಸ್ ಅಂತೂ ಅಷ್ಟು ತುಂಬ ಕಡಿಮೆ ಬೆಲೆಗೂ ಸಹಿತ ಸಿಗುತ್ತೆ. ಕ್ವಾಲಿಟಿ ತಕ್ಕನಾಗೆ ನಿಮಗೆ ಪ್ರೈಸು ರೀಸನಬಲ್ಗೂ ಸಹಿತ ಸಿಗುತ್ತೆ. ನೋಡಿ, ಮಕ್ಕಳು ಆಟ ಆಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಈ ಥರದ್ದು ಟೆನ್ ವೆರೈಟೀಸ್ ಸಹಿತ ನಿಮಗೆ ಸಿಗುತ್ತೆ. ಕಲರ್ ವೈಸ್ ಬೇಕು ಅಂತಂದರೆ ಪಿಂಕ್ ಕಲರ್, ಬ್ಲೂ ಕಲರ್, ಯಾವ ಕಲರ್ ಬೇಕು ಅಂತಂದರೆ ಅವರು ಶೇಡಲ್ಲಿ ಅದೇ ಕಲರ್ ನಿಮಗೆ ಆರ್ಡರನ್ನು ಪ್ಲೇಸ್ ಮಾಡ್ತಾರೆ. ಇಲ್ಲ ಅಂತಂದರೆ ನೀವು ಬೆಸ್ಟು ಅಂಗಡಿಗೆ ಬಂದು ವಿಸಿಟ್ ಮಾಡಿ ಯಾವ ಕಲರ್ ಬೇಕೋ ಅದನ್ನೇ ತಗೊಳ್ಬೋದು. ನಮ್ಮ ಡೋರಾ ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ತಿದ್ದಾಳೆ ಅಂತ. ನನಗಂತೂ ತುಂಬ ಖುಷಿ ಆಯಿತು. ಈ ಥರದ್ದೆಲ್ಲ ತಗೊಳ್ಳಿ, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ಆಫರ್ಡಬಲ್ಗೆಲ್ಲ ಸಿಗುತ್ತೆ.
ಯಾರು ನೈನ್ ಮಂತ್ ಇದ್ದೀರಾ ಅಂತಂದರೆ ಈ ಥರದ್ದೆಲ್ಲ ಮುಂಚೆಲ್ಲ ಆರ್ಡರ್ ಮಾಡಿಟ್ಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಕ್ಕ ನಮ್ಮ ಮಕ್ಳಿಗೆ ಇನ್ನೂ ತರಿಸ್ಕೊಂಡಿಲ್ಲ, ಹೇಳಿ ಪ್ಲೀಸ್ ಅಂತ ಹೇಳ್ತಾ ಇದ್ದಲ್ವಾ, ಇವಾಗಲೇ ಹೋಗಿ ತರಿಸ್ಕೊಳ್ಳಿ. ಫ್ರಾಕ್ಸ್ ಎಲ್ಲ ಸಿಗುತ್ತೆ ನಿಮಗೆ, ಫೆಸ್ಟಿವಲ್ ಫ್ರಾಕ್ಸ್ ಆಗಿರ್ಬೋದು, ತುಂಬ ಕ್ಯೂಟ್ ಕ್ಯೂಟ್ ಡ್ರೆಸ್ಸಸ್ ಎಲ್ಲ ಇರುತ್ತೆ.
ನೋಡಿ, ಎಲ್ಲ ನಾಲ್ಕು ಐದು ವೆರೈಟಿ ಐತೆ ಇದು.
ನಿಮಗೆ ಫೆಸ್ಟಿವಲ್ಸ್ಗೆಲ್ಲ ಹಾಕ್ಬೋದು, ಫೋಟೋಶೂಟ್ಗಾಗಿರ್ಬೋದು, ಎಲ್ಲದಕ್ಕೂ ಸಹಿತ ನೀವು ನಾಮಕರಣಕ್ಕಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ.
ಸರ್, ನಿಮ್ಮಲ್ಲಿ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಮಕ್ಕಳಿಗೆ? ಚಿಕ್ಕ ಮಕ್ಕಳಿಂದ ಸಿಗುತ್ತಾ ಅಥವಾ ಯಾವ ರೀತಿ ಫುಲ್ ಡೀಟೇಲ್ಸ್ ತಿಳಿಸ್ತೀರಾ?
ಹಬ್ಬದಕ್ಕೆಲ್ಲ ಫೆಸ್ಟಿವಲ್ ಡ್ರೆಸ್ ಎಲ್ಲ ಬರುತ್ತೆ ನೋಡಿ, ಆ ಥರದ್ದೆಲ್ಲ ನಿಮಗೆ ಥೀಮಲ್ಲಿ ತುಂಬ
ನ್ಯೂ ಬಾರ್ನ್ ಇಂದ ಹತ್ತು ವರ್ಷ ತನಕ ಪೂರ್ತಿ ವೆರೈಟಿ ಸಿಕ್ಕತ್ತೆ ನಿಮಗೆ.
ಹೌದಾ ಸರ್?
ಚೆನ್ನಾಗಿ ಸಿಗುತ್ತೆ.
ರ್ಯಾಪರ್ಸ್ ಎಲ್ಲ, ಜಬ್ಲ ಏನ್ ಬೇಕಾ ಎಲ್ಲ ಸಿಕ್ಕತ್ತೆ.
ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ನಾನು ಇದೆಲ್ಲ ತೋರಿಸ್ತಾ ಇರೋದು ತುಂಬ ಸ್ಯಾಂಪಲು, ಚಿಕ್ಕ ಚಿಕ್ಕ ಸ್ಯಾಂಪಲ್ ತೋರಿಸ್ತಾ
ಹೊಸರಿ ಐಟಮ್, ಮಸ್ಲಿನ್ ಕ್ಲಾತ್ ಪೂರ್ತಿ ಐಟಮ್ ಸಿಕ್ಕತ್ತೆ ನಿಮಗೆ.
ಓಕೆ ಓಕೆ
ಇದ್ದೀನಿ. ಈ ಥರ ಮಗುಗೆ ಔಟ್ಸೈಡ್ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗೋದಕ್ಕೆ, ಮಗುಗೆ
ನೋಡಿ, ಈ ಟೈಪ್ ರ್ಯಾಪರ್ಸ್ ಎಲ್ಲ ಸಿಕ್ಕತ್ತೆ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ರ್ಯಾಪ್ ಮಾಡಿ ಕರ್ಕೊಂಡು ಹೋಗೋದಕ್ಕೆ ಬೆಡ್ಡು ಸಹಿತ ಈ ಥರದ್ದೆಲ್ಲ ತುಂಬ ಸಾಫ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಕ್ವಾಲಿಟಿ ಫುಲ್ ಗ್ಯಾರಂಟೇಬಲ್ ಕ್ವಾಲಿಟಿ ಇರುತ್ತೆ. ಇದರಲ್ಲಿನೂ ಹತ್ತು ವೆರೈಟಿ ಐತೆ.
ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ.
ಹೇಳೋದಾದ್ರೆ ಯಾವ ರೀತಿಯಾಗಿ ಹೋಲ್ಸೇಲಲ್ಲಿ ಕೊಡ್ತೀರಾ ಅಥವಾ
ಇವಾಗಂತೂ ತುಂಬ ವೆರೈಟಿ ಬಂದಿದೆ, ಸಖತ್ತು ವೆರೈಟೀಸ್ ಬಂದಿದೆ.
ಹೋಲ್ಸೇಲ್ದಲ್ಲಿ ನಾವು ಕೊಡೋದು ಮೇನು.
ಈ ಥರದ್ದು ಒಂದು ಟೆನ್ ವೆರೈಟೀಸ್ ಇದೆಯಂತೆ.
ಹೋಲ್ಸೇಲ್ ನಮ್ಮದು ಪೂರ್ತಿ ಹೋಲ್ಸೇಲ್ ಅಂಗಡಿನೇ ಐತೆ.
ಓಕೆ
ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು ಎಲ್ಲ.
ಮಕ್ಕಳಿಗೆ ನೈಟ್ ಹೊತ್ತು ಸೊಳ್ಳೆ ಬರ್ದಿರೋ ಥರ ಈ ಥರ ಬೆಡ್ ಮೇಲೆ ಮಲಗಿಸಿ ಆರಾಮ್ಸೆಗೆ ಕ್ಲೋಸ್ ಮಾಡಿಬಿಟ್ರೆ ನೀವು
ಪ್ಯಾಂಟ್, ಜಬ್ಲ ಎಲ್ಲ ಮೇಗ್ನಮ್ ಬ್ರ್ಯಾಂಡ್ ನಮ್ಮದು ಪೂರ್ತಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಐಟಮ್.
ಓಕೆ ಓಕೆ ಸರ್. ಯಾವ ರೀತಿ ಸೆಟ್ ತೊಗೊಳ್ಬೋದಾ ಅಥವಾ
ಆರಾಮ್ಸೆಗೆ ನೀವು ಸಹಿತ ನಿದ್ದೆ ಮಾಡ್ಕೊಳ್ಬೋದು, ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ.
ಅದು ಒನ್ ಒನ್ ಯಾರಿಗೆ ಒನ್ ಒನ್ ಪೀಸಸ್ ಎಲ್ಲ ಬೇಕಂತ ಒನ್ ಒನ್ ಪೀಸ್ ಕೊಡ್ತೀವಿ ನಾವೆಲ್ಲ.
ಫೀಡಿಂಗ್ ಮಾಡಿಸ್ಬಿಟ್ಟು ಕ್ಲೋಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಗಾಳಿ ಎಲ್ಲ ತುಂಬ ಬರುತ್ತೆ, ಮೇಲುಗಡೆ ಪರದೆ ಇರುತ್ತಲ್ಲ, ತುಂಬ ಲಾಕ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ರಿಟೇಲ್ ಕಸ್ಟಮರ್ಗೇನು ಕೊಡ್ತೀವಿ ಅಂತ. ಹೊಸರಿ ಐಟಮ್ಸ್ ಎಲ್ಲ ಬೇಕಂತ ನಿಮಗೆ ಹೋಲ್ಸೇಲ್ದಲ್ಲಿನೂ ಕೊಡ್ತೀವಿ.
ಇದು ಸಹಿತ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಫ್ರೆಂಡ್ಸ್.
ಬಾಂಬೆ ಐಟಮ್ಸ್ ಬೇಕಾ ಎಲ್ಲ ಪೂರ್ತಿ ಹೋಲ್ಸೇಲ್ ಐಟಮ್ಸ್ ಕೊಡ್ತೀವಿ ನಾವು.
ಅವ್ರ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಒಂದ್ಸರಿ ಕಾಲ್ ಮಾಡಿ ಕೇಳಿ ಆರ್ಡರ್ ಮಾಡಿ ಫ್ರೆಂಡ್ಸ್. ನೀವು ಒಂದ್ಸರಿ ಆರ್ಡರ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ಚೆನ್ನಾಗಿದೆಯಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಬೇಗ ಆರ್ಡರ್ ಮಾಡಿ. ನನಗಂತೂ ಇನ್ಮೇಲೆ ತುಂಬ ವೆರೈಟಿ ಬಂದಿದೆ ಅಲ್ವಾ, ನಮ್ಮ ಡೋರಾಗಂತೂ ಆರ್ಡರ್ ಇದರಲ್ಲೇ ಮಾಡ್ಕೊಳ್ಬೇಕು ಚೆನ್ನಾಗಿ. ಇವಾಗ ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಕೆಲಸ ಎಲ್ಲ ಇದೆ ಅಂತ ಬಿಟ್ಬಿಟ್ಟಿದ್ದೆ. ಇಲ್ಲಿ ಬಂದಿದ್ಮೇಲೆ ಇಷ್ಟೊಂದು ವೆರೈಟಿ ಇದೆ ಅಂತ ಗೊತ್ತಾಗಿದ್ದು. ಮೇಡಮ್ ಒಂದ್ಸರಿ ವಿಸಿಟ್ ಮಾಡಿ, ನೀವು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಮಾಡ್ತಿದ್ದೀರಲ್ವ, ಹೇಗಿದ್ರು ನಿಮ್ಮ ವ್ಯೂವರ್ಸ್ಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ, ನೀವು ಬಂದು ನಿಮ್ಮ ಮಕ್ಳಿಗೂ ಸಹಿತ ತೊಗೊಳ್ಬೋದು ಅಂತ ಹೇಳಿದರು. ಅದಕ್ಕೆ ಬಂದಿದ್ದೆ ಫ್ರೆಂಡ್ಸ್. ಇದಂತೂ ನನಗೆ ಸಖತ್ತು ಇಷ್ಟ ಆಯಿತು, ನನಗಂತೂ ಆರ್ಡರ್ ಮಾಡ್ತೀನಿ ಅಂತೇಳಿ ಸಹಿತ ಹೇಳಿದ್ದೀನಿ. ಇದು ನೋಡಿ ಕ್ಯೂಟ್ ಕ್ಯೂಟು ಫುಲ್ಲು ಬರುತ್ತೆ, ಫುಲ್ಲು ಬಾಡಿ ಫುಲ್ಲು ಬರುತ್ತೆ, ಸಾಕ್ಸ್ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಇದು ನೋಡಿ ಕ್ಯೂಟಾಗಿದೆ, ಬಾಯ್ಸ್ಗಂತೂ ಕ್ಯೂಟಾಗಿದೆ. ಬಾಯ್ಸ್ಗೂ ಡಿಫ್ರೆಂಟಾಗಿ ಸಿಗುತ್ತೆ, ಬರೀ ಗರ್ಲ್ಸ್ಗೆ ಅಲ್ಲ ಬಾಯ್ಸ್ಗೂ ಡಿಫ್ರೆಂಟಾಗಿ ಸಿಗುತ್ತೆ, ಮತ್ತು ಗರ್ಲ್ಸ್ಗೂ ಸಹಿತ ಡಿಫ್ರೆಂಟಾಗಿ ಸಿಗುತ್ತೆ. ಮುಂದೆ ನಿಮಗೆ ಇದು ಬರ್ತಾ ಇದೆ, ಬೇಸಿಗೆಗಾಲ ಬರ್ತಾ ಇದೆ. ಟೈ ಕಟ್ಟೋದಕ್ಕೆ, ಟೈ ಕಟ್ಟೋ ಥರ ಫ್ರಾಕು, ಕಾಟನ್ ಫ್ರಾಕ್ ಆಗಿರ್ಬೋದು, ಕಾಟನ್ದು ಟಾಪ್ಸ್ ಆಗಿರ್ಬೋದು, ಕಾಟನ್ದು ಟೀ ಶರ್ಟ್ ಆಗಿರ್ಬೋದು, ಫುಲ್ ಶರ್ಟ್ ಆಗಿರ್ಬೋದು, ಹಾಫ್ ಶರ್ಟ್ ಆಗಿರ್ಬೋದು, ಎಲ್ಲ ಸಿಗುತ್ತೆ. ಈ ಥರ ಸೆಟ್ಟು ಫುಲ್ಲು ನ್ಯೂ ಬಾರ್ನ್ ಬೇಬಿಗೆ ಸಿಗುತ್ತೆ ಫ್ರೆಂಡ್ಸ್. ಒಂದು ಫುಲ್ ಸೆಟ್ಟು ಸಿಗುತ್ತೆ ನಿಮಗೆ, ಸಾಕ್ಸು, ಟೋಪಿ, ಒಂದು ಟೀ ಶರ್ಟು ಆ ಥರದ್ದೆಲ್ಲ ಸಿಗುತ್ತೆ. ಬನ್ನಿ ಮುಂದೆ ಅವ್ರ ಹತ್ರ ಮಾತಾಡ್ತೀನಿ. ಫುಲ್ಲು ನ್ಯೂ ಬಾರ್ನ್ ಬೇಬಿಗೆ ಸೆಟ್ಟು ಎಷ್ಟು ರೂಪಾಯಿ ಆಗುತ್ತೆ ಅಂತೆಲ್ಲ ಸಹಿತ ರೇಟು ಮೆನ್ಷನ್ ಮಾಡಿದ್ದಾರೆ, ಆಲ್ರೆಡಿ ಹೇಳಿಬಿಟ್ಟಿದ್ದಾರೆ. ನೀವು ಅದ್ರ ಮೇಲೆ ನೀವು ತೊಗೊಳ್ಬೋದು ಆಯಿತಾ. ಬೇರೆ ಕಡೆ ತೊಗೊಂಡ್ರೆ ಇಷ್ಟು ತುಂಬ ಜಾಸ್ತಿ ರೇಟ್ ಆಗುತ್ತೆ ಅಂತ ಅನ್ನಿಸ್ತು ನನಗಂತೂ. ಇವ್ರ ಹತ್ರ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ತುಂಬ ಬ್ಲ್ಯಾಂಕೆಟ್ಸ್ ಎಲ್ಲ ಸಿಗುತ್ತೆ, ವೆರೈಟಿ ಕಲರ್ಸ್ ಎಲ್ಲ ಸಿಗುತ್ತೆ. ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಸಹಿತ ಕೊಡೋದಿಲ್ಲ ಫ್ರೆಂಡ್ಸ್. ಇದು ಬಿಗ್ಗೆಸ್ಟ್ ಹೋಲ್ಸೇಲರ್ ಆಗಿರೋದ್ರಿಂದ ಮತ್ತು ಇವರೇ ಸಹಿತ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದು, ಇವರೇ ಎಲ್ಲ ರೆಡಿ ಮಾಡ್ತಿರೋದ್ರಿಂದ ತುಂಬ ಕಡಿಮೆ ಬೆಲೆಗೂ ಸಹಿತ ಕೊಡ್ತಾರೆ ನೋಡಿ. ಎಷ್ಟೊಂದು ಜನ ಆರ್ಡರ್ ಮಾಡಿದ್ದಾರೆ ಗೊತ್ತು, ಇಷ್ಟೊಂದು ಜನ ಆರ್ಡರ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಆರ್ಡರ್ ಮಾಡ್ತಾ ಇದ್ದೆ, ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಷ್ಟೊಂದು ಜನ ಮೀಶೋದಲ್ಲಿ ಆರ್ಡರ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಇದೆಲ್ಲ ಫುಲ್ಲು ಟೀ ಶರ್ಟು ಮತ್ತು ನೈಟ್ ವೇರ್ ಡ್ರೆಸ್ಸಸ್ ಇರುತ್ತೆ ನೋಡಿ, ಮಕ್ಕಳಿಗೆ ಡೈಲಿ ವೇರ್ ಡ್ರೆಸ್ಸಸ್ ಇರುತ್ತೆ ನೋಡಿ. ಕಾಟನ್ ಎಷ್ಟು ಕಾಟನ್ ಇದೆ ಅಂತಂದರೆ ನನ್ನ ಬೇಬಿಗೆ ಒಂದು ಟೂ ಮಂತ್ ಬೇಬಿಯಿಂದ ನಾನು ಹಾಕ್ತಾ ಇದ್ದೆ ಅಲ್ವಾ ಡ್ರೆಸ್ಸಸ್ಸು, ಅದೆಲ್ಲ ಇಲ್ಲಿಂದಲೇ ತರಿಸ್ಕೊಂಡಿರುವಂಥದ್ದು. ಸಖತ್ತು ಕ್ವಾಲಿಟಿ ಆಗಿದೆ ಮಾತ್ರ. ನಿಮಗೆ ತ್ರೀ ಪೀಸ್ ಸೆಟ್ಟು ಇಷ್ಟು ರೂಪಾಯಿ ಅಂತ ಕೊಡ್ತಾರೆ. ಆ ರೀತಿಯಾಗಿ ಒಂದೊಂದು ಪೀಸ್ ಬೇಕಾದ್ರೂ ತೊಗೊಳ್ಬೋದು, ಫೈವ್ ಫೈವ್ ಪೀಸು ಸಹಿತ ನೀವು ತೊಗೊಳ್ಬೋದು.
ನಾನೇನು ಸುಳ್ಳು ಹೇಳ್ತಾ ಇಲ್ಲ, ರಂಗನ್ನೇ ಕೇಳಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾವಂತೂ ಇನ್ಮೇಲೆ ಮಕ್ಳಿಗೆ ಬಟ್ಟೆ ತೊಗೊಳೋದಕ್ಕೆ ಇಲ್ಲೇ ಬರೋದು, ಅಷ್ಟು ಚೆನ್ನಾಗಿದೆ. ತುಂಬ ಸಾಫ್ಟ್ ಇದೆ ಮಕ್ಳ ಬಟ್ಟೆ ಎಲ್ಲ, ಫುಲ್ಲು ಪ್ಯೂರ್ ಕಾಟನ್ನಿಂದಲೇ ಅವರು ರೆಡಿ ಮಾಡ್ತಾ ಇರೋದು. ಹೋಲ್ಸೇಲ್ ಪ್ರೈಸಲ್ಲಿ ಬೇರೆ ಕೊಡ್ತಾ ಇದ್ದಾರೆ, ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಅಲ್ದಲ್ಲೇ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರಲ್ವ, ನನಗಂತೂ ಅದೊಂದು ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಯಶಿ ಯಶಿಕಾಗೆ ಏನೇ ಬೇಕು ಅಂತ ಅಂದರೆ ಯಶಿಕಾಗೂ ಸಹಿತ ಇಲ್ಲಿಂದಲೇ ತಗೊಳ್ಳೋದು. ನಮ್ಮ ಡೋರಾಗಂತೂ ತುಂಬ ಕಂಫರ್ಟಬಲ್ ಆಗಿದೆ ಮತ್ತು ಅವಳಿಗೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಅವಳಿಗೆ ಯಾವ್ದು ಬೇಕೋ ಅದು ತೊಗೊಳ್ಬೋದು. ಎ ಟು ಝೆಡ್ ಪ್ರಾಡಕ್ಟು ಇಲ್ಲಿ ಸಿಗುತ್ತೆ. ನೀವು ಏನೇ ಬೇಕು ಅಂತ ಅಂದ್ರೂ ಸಿಗುತ್ತೆ. ನೈಲ್ ಕಟರಿಂದ ಹಿಡ್ದು ಪೌಡರ್ ಬಾಕ್ಸಿಂದ ಹಿಡ್ದು ಸ್ವೆಟರ್ಸ್ ಆಗಿರ್ಬೋದು, ಉಲ್ಲಂದು ಶಾಲ್ ಆಗಿರ್ಬೋದು, ಅದೆಲ್ಲ ಪ್ರತಿಯೊಂದು ಸಹಿತ ಸಿಗುತ್ತೆ. ಬೇಗ ಬೇಗ ಬನ್ನಿ, ಇಲ್ಲ ಅಂತಂದರೆ ಆರ್ಡರನ್ನು ನೀವು ಬೇಗ ಪ್ಲೇಸ್ ಮಾಡ್ಕೊಳ್ಳಿ.
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಬಂದು ನ್ಯೂ ಬಾರ್ನ್ ಬೇಬಿದು ತೋರಿಸ್ತಾ ಇದ್ದೀನಿ. ಫುಲ್ಲು ಸೆಟ್ಟು ಇವರು ರೆಡಿ ಮಾಡ್ತಾ ಇದ್ದಾರೆ. ಫುಲ್ ಸೆಟ್ಟು ಇದೆಲ್ಲ ಕೊಡ್ತೀವಿ ಅಂತ. ತ್ರೀ ಪೀಸು ಶರ್ಟ್ ಆಗಿರ್ಬೋದು, ಮತ್ತು ಲಂಗೋಟಿ ಆಗಿರ್ಬೋದು, ತ್ರೀ ಪೀಸು ಅದೆಲ್ಲ ಕೊಡ್ತಾರೆ. ಇವ್ರ ಹತ್ರನೇ ಮಾತಾಡ್ತೀನಿ ಬನ್ನಿ. ಮತ್ತು ಎಷ್ಟು ಬೆಲೆ ಅಂತಲೂ ಸಹಿತ ತಿಳಿಸ್ತಾ ಹೋಗ್ತೀನಿ. ರೇಟು ಸಹಿತ ತುಂಬ ನನಗಂತೂ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ. ಇವಾಗ ರೇಟೆಲ್ಲ ಕೇಳಿಸ್ತೀನಿ.
ರಾಂಪರ್ ಇರುತ್ತೆ, ಬಾಡಿ ಪೂರ್ತಿ ಸೋಟ್ ಇರುತ್ತೆ ತಾನೇ ಕಾಲು ತನಕ.
ಹೌದು ಹೌದೌದು, ಬಾಡಿ ಹಾಂ ಹಾಂ ಇದು ಕ್ವಾಲಿಟಿ ಚೆನ್ನಾಗಿದೆ.
ಅದು
ಅವು ಕಾಲು ತನಕ ಇರುತ್ತೆ, ಫುಲ್ಲು ಬಾಡಿ ಫುಲ್ ಇರುತ್ತೆ ಅಲ್ವಾ?
ಅದು ಬೇಕಾ? ಹಾಂ
ಓಕೆ, ಇದು ಒಂದು ಪೀಸ್ ಬೇಕಾದ್ರೂ ನೀವು ಕೊಡ್ತೀರಲ್ವಾ?
ಹಾಂ ಒನ್ ಪೀಸ್ ಬೇಕಂದ್ರೂ ಕೊಡ್ತೀವಿ.
ಹಾಂ,
ಅದು ವಿತ್ ಕಿಟ್ ಬೇಕಂದ್ರೆ ವಿತ್ ಕಿಟ್ಟು ಕೊಡ್ತೀವಿ, ಸಿಂಗಲ್ ಪೀಸು ಕೊಡ್ತೀವಿ, ವಿತ್ ಕಿಟ್ ಬೇಕಾ ವಿತ್ ಕಿಟ್ಟು ಕೊಡ್ತೀವಿ.
ನೀವು ಕೊಡ್ತೀರಲ್ವಾ?
ಹೆಂಗೆ ಥರ ಬೇಕಾ ಕಸ್ಟಮರ್ಸ್ಗೆ ಅದು ರಿಕ್ವೈರ್ಮೆಂಟ್ ಮೇಲೆ ಇರುತ್ತೆ.
ಅವರು ಹೇಗೆ? ಹೌದು, ಓಕೆ ಸರ್, ಓಕೆ.
ಮತ್ತು ಇದು ಈಜಿ ಡ್ರೈನು ಬರುತ್ತೆ, ಒಂದು ಡ್ರೈ ಸೀಟ್.
ಇದು ಹಾಂ ಡ್ರೈ
ಅದು ಮಗುಗೆ ಏನಿರುತ್ತೆ, ಅದು ಏನು ಟಾಯ್ಲೆಟ್ ಏನಾದರೂ ಮಾಡಿದೆ ಮತ್ತು ಅದು ಡ್ರೈ ಆಗಿಬಿಡುತ್ತೆ.
ಡ್ರೈ ಆಗುತ್ತೆ. ಹೌದೌದು
ಕ್ವಾಲಿಟಿ ಚೆನ್ನಾಗಿರುತ್ತೆ, ಕೋಜಿ ಪ್ಲಸ್ ಬ್ರ್ಯಾಂಡ್ದು ಇರುತ್ತೆ.
ಹೌದು. ಓಕೆ ಓಕೆ,
ಮತ್ತು ಒಂದು ಬ್ಲ್ಯಾಂಕೆಟ್ ಬರುತ್ತೆ ಪಾಪುಗೆ, ರೋಲ್ ಬ್ಲ್ಯಾಂಕೆಟ್.
ತುಂಬ ಚೆನ್ನಾಗಿದೆ ಸರ್ ನಿಮ್ಮ ಹತ್ರ ಅಂಗಡೀಲಿ ತುಂಬ ಚೆನ್ನಾಗಿದೆ.
ಇದರಲ್ಲಿ ನೀವು ಕಲರ್ಸ್ ಬರುತ್ತೆ, ಮೂರು ಮೂರು ನಾಲ್ಕು ನಾಲ್ಕು ಕಲರ್ಸ್ ಇರುತ್ತೆ.
ಹ್ಞೂ
ಮತ್ತು ಆಮೇಲೆ ಇದು ಒಂದು ಸಿಕ್ಕುತ್ತೆ ರ್ಯಾಪರು, ಮಗುಗೆ ತಗೊಂಡು ಹೋಗೋದು
ಓಕೆ. ಯಾರಾದರೂ ನೈನ್ ಮಂತ್ ಪ್ರೆಗ್ನೆನ್ಸಿ ಇರೋರು ನೀವು ಮುಂಚೆಲ್ಲ ಆರ್ಡರ್ ಮಾಡಿ ಇಟ್ಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಹೆಲ್ಪ್ಫುಲ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ ಮಾತ್ರ, ತುಂಬ ವರ್ತ್ ಅಂತ ಅನ್ನಿಸುತ್ತೆ. ಇದು ಬೆಲೆ ನೋಡಿ ನನಗೆ ಸ್ವಲ್ಪ ಖುಷಿ ಆಯಿತು, ಚೆನ್ನಾಗಿದೆ. ಇದು ಒಂದೇ ಪೀಸ್ ಅಲ್ಲ, ಬೇರೆ ಬೇರೆ ವೆರೈಟಿ ಪೀಸ್ ಸಿಗ.
ಬೆಡ್ ಕಮ್ ನೆಟು ಸಿಕ್ಕತ್ತೆ, ಅದು with net with bed ಇರುತ್ತೆ, ವಿತ್ ಜೊತೆಗೆ ಪಿಲೋನು ಇರುತ್ತೆ.
okay, ಹೌದೌದು ಹೌದು, ಪಿಲ್ಲೋ ಸಹಿತ ಇರುತ್ತೆ, ಎಲ್ಲದೂ ಸಹಿತ ಇರುತ್ತೆ. ನೀವು ಬೇಕು ಅಂತಂದರೆ ಅವ್ರ ಹತ್ರ ಫೋನ್ ಕಾಲ್ ಮಾಡ್ಬೋದಾ ಅಥವಾ ವಾಟ್ಸಪ್ ಮಾಡ್ಬೋದಾ sir?
WhatsApp ಕಾಲು ಇರುತ್ತೆ, ಇನ್ಸ್ಟಾಗ್ರಾಮ್ದಲ್ಲಿನೂ ಆರ್ಡರ್ ಕೊಡ್ಬೋದು, ಅದು ಕಾಂಟ್ಯಾಕ್ಟ್ ನಂಬರು ಇರುತ್ತೆ, ಕಾಂಟ್ಯಾಕ್ಟಲ್ಲಿನೂ ಆರ್ಡರ್ ಕೊಡ್ಬೋದು.
ಓಕೆ okay okay sir.
ಓಕೆ, ಇದು ಕಿಟ್ಟು ಎಷ್ಟಕ್ಕೆ ಕೊಡ್ತೀರಾ?
ಅದು ಟೂ ತೌಸಂಡ್ ನೈನ್ ಹಂಡ್ರೆಡಲ್ಲಿ ಪೂರ್ತಿ ಕಿಟ್ ಬರುತ್ತೆ.
Okay, sleeping.
ಅದು ಏನೇನು ಐಟಮ್ಸ್ ಎಲ್ಲ ಇರುತ್ತೆ, ಮೂರು ಮೂರು ಪೀಸಸ್ ಎಲ್ಲ ಇರುತ್ತೆ.
Okay okay A to Z product.
colour Colour change ಮಾಡ್ಬೇಕಂತ ಕಲರ್ ಚೇಂಜ್ ಮಾಡ್ಕೊಂಡು ಕೊಡ್ತೀವಿ. ಆರು ಆರು ಕಲರ್ಸ್ ಇರುತ್ತೆ.
ಓಕೆ, ಇದ್ರ ಜೊತೆಗೆ ನೈಲ್ ಕಟರ್ ಅದು ಯಾವುದು ಕೊಡೋದಿಲ್ವಾ?
ಅದು ನೇಲ್ ಕಟರ್ ನಾವು ಕೊಡ್ತೀವಿ, ಒಂದು ನೇಲ್ ಕಟರ್ ಬರುತ್ತೆ ಜೊತೆಗೆ.
ಪೌಡರ್ ಬಾಕ್ಸ್ ಅದೆಲ್ಲ ಸಹಿತ ಕೊಡ್ತೀರಾ?
ಹಾಂ, ಅದ್ರ ಜೊತೆಗೆ
ಓಕೆ ಓಕೆ, ಕಿಟ್ಟು ಪರವಾಗಿಲ್ಲ. ಟೂ ತೌಸಂಡ್ ನೈನ್ ಹಂಡ್ರೆಡ್ಗೆ ಫುಲ್ಲು ಕಿಟ್ಟು ಕೊಡ್ತೀರಾ, ಆರಾಮ್ಸಾಗಿ ನೀವು ಬೈ ಮಾಡ್ಬೋದು.
ಫುಲ್ ಕಿಟ್. ಅದು ಕಿಟ್ ನಾವು ತೋರಿಸಿದ್ದು, ಅದು ಪೂರ್ತಿ ಕಿಟ್ ಕೊಡ್ತೀವಿ.
ಓಕೆ
ಅದು ಐಟಮು ಮಸ್ಲಿನ್ ಕ್ಲಾತ್ ಇರುತ್ತೆ, ಹಾಜ್ರಿ ಕ್ಲಾತ್ ಇರುತ್ತೆ, ಎರಡು ಕ್ಲಾತ್ ಇರುತ್ತೆ ನಾವು.
ಓಕೆ ಓಕೆ.
ನೋಡಿರಲ್ಲ ಫ್ರೆಂಡ್ಸ್, ಆ ನ್ಯೂ ಬಾರ್ನ್ ಬೇಬಿಗೆ full kit A to Z, ಮಗುಗೆ ಟೋಪಿಯಿಂದ ಹಿಡ್ದು ಸಾಕ್ಸಿಂದ ಹಿಡ್ದು ಪೌಡರು ಮತ್ತು ಒಂದು ನೈಲ್ ಕಟ್ಟರು, ಮಗುಗೆ ಏನೆಲ್ಲ ಬೇಕು ಪ್ರತಿಯೊಂದು ಸಹಿತ, ಡ್ರೈ ಶೀಟು ಆಗಿರ್ಬೋದು, ಡೈಪರ್ ಆಗಿರ್ಬೋದು, ಕಾಟನ್ ಡೈಪರ್ ಆಗಿರ್ಬೋದು, ಅದೆಲ್ಲ ಫುಲ್ಲು ಸೆಟ್ಟು ಸಹಿತ ನಿಮಗೆ ಟೂ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. ಎಲ್ಲೂ ಇಷ್ಟು ಕಡಿಮೆ ಬೆಲೆಗೆ ಕೊಡ್ತಾರೆ ಅಂತ ಅಂದ್ಕೊಂಡಿಲ್ಲ. ನನ್ನ ಪ್ರಕಾರ ನೀವು ನೋಡಿ ಕ್ವಾಲಿಟಿ ಎಷ್ಟು ತುಂಬ ಚೆನ್ನಾಗಿದೆ ಅಂತಂದರೆ ಬೇಸಿಗೆಗಾಲದಲ್ಲೂ ಹಾಕ್ಬೋದು, ಇದು ಬಂದು ಚಳಿಗಾಲದಲ್ಲೂ ಸಹಿತ ಹಾಕ್ಬೋದು. ಚಳಿಗಾಲದಲ್ಲಿ ಬ್ಲ್ಯಾಂಕೆಟ್ಸ್ ಎಲ್ಲ ಎಷ್ಟು ಕ್ವಾಲಿಟಿ ಆಗಿದೆ ಅಂತಂದರೆ ಒಂದು ಪಾಕೆಟ್ ನೋಡಿ ಅದು ತುಂಬ ಚೆನ್ನಾಗಿದೆ ಅಲ್ವಾ, ಅದೆಲ್ಲ ಫ್ರೀಯಾಗೇ ಕೊಡ್ತಾರೆ. ಇದೆಲ್ಲದೂ ಸಹಿತ ತುಂಬ ಸ್ಯಾಂಪಲಾಗಿ ತೋರ್ತಾ ಇರೋದು. ತುಂಬ ದೊಡ್ಡ ಹೋಲ್ಸೇಲ್ ಅಂಗಡಿ ಇದು ಬಂದ್ಬಿಟ್ಟು, ಇವರೇ ರೆಡಿ ಮಾಡ್ತಿರೋದ್ರಿಂದ ಅದಕ್ಕೋಸ್ಕರ ನಿಮಗೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ನೀವು ಜಸ್ಟು ಒಂದು ಕಾಲ್ ಮಾಡ್ಬೋದು. ಕಾಲ್ ಮಾಡಿದರೆ ಮೀಶೋದಲ್ಲಿ ಬೇಕು ಅಂತಂದರೆ ಆರ್ಡರನ್ನು ಪ್ಲೇಸ್ ಮಾಡ್ಬೋದು ಆಯಿತಾ. ನೀವೇ ನೋಡ್ತಿರ್ಬೋದು ಫ್ರೆಂಡ್ಸ್ ಎಷ್ಟು ಕ್ಯೂಟಾಗಿದೆ ಅಂತ ಅಂದ್ರೆ ನೈಲ್ ಕಟರ್ ಆಗಿರ್ಬೋದು, ಮತ್ತು ಕ್ಯೂಟ್ ಕ್ಯೂಟ್ ಸಿಸರಿಂಗ್ ಆಗಿರ್ಬೋದು, ಅದೆಲ್ಲ ಕ್ಯೂಟಾಗಿದೆ ಮಾತ್ರ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆರ್ಡರನ್ನು ಮಾಡ್ಬೋದು. ಮೀಶೋದಲ್ಲೇ ಆರ್ಡರ್ ಮಾಡ್ಬೋದು ಆಯಿತಾ. ನೀವು ಹತ್ರ ಇವ್ರ ಹತ್ರ ಆರ್ಡರನ್ನು ಪ್ಲೇಸ್ ಮಾಡಿಕೊಂಡ್ರೆ ಆರ್ಡರು ಸಹಿತ ಮೀಶೋದಲ್ಲೇ ಬರುತ್ತೆ, ಇಲ್ಲಾಂದರೆ ಫ್ಲಿಪ್ಕಾರ್ಟಲ್ಲೂ ಸಹಿತ ಬರುತ್ತೆ, ಇನ್ಸ್ಟಾಗ್ರಾಮ್ ಕಡೆಯಿಂದಲೂ ಮಾಡ್ಕೊಳ್ಬೋದು. ನನಗಂತೂ ಕ್ಯೂಟಾಗಿ ಇಷ್ಟ ಆಯಿತು. ಮಕ್ಕಳಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಈ ಥರದ್ದೆಲ್ಲ ಕೊಡ್ಬೋದು. ಬೇಗ ಹೋಗಿ ಆರ್ಡರನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಮ್ಮ ಡೋರಾಗಂತೂ ಇನ್ಮೇಲೆ ಬೇಸಿಗೆಗಾಲ ಬರುತ್ತೆ ಅಲ್ವಾ, ಅವಳಿಗೆ ತುಂಬ ಕ್ಯೂಟಾಗಿರೋ ಫ್ರಾಕ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಮನೆ ಮನೇಲೇ ಕೂತ್ಕೊಂಡೆ ಆರಾಮ್ಸೆಗೆ ನಾವು ಆರ್ಡರ್ ಮಾಡ್ಕೊಳ್ಬೋದು. ಅವರು ಯಾವ್ದು ಬೇಕೋ ಅದು ಸೆಂಡ್ ಮಾಡ್ತಾರೆ. ನಿಮಗೆ ಇದೇ ಕಲರ್ ಬೇಕು ಅಂದರೂ ಸಹಿತ ಅದೇ ಕಲರ್ ಸೆಂಡ್ ಮಾಡ್ತಾರೆ. ನನಗೆ ಕ್ವಾಲಿಟಿ ಇಷ್ಟು ಫುಲ್ಲು ತೆಳುವಾಗಿದೆ ಅಂತ ಅಂದ್ಕೊಂಡೆ. ಇಲ್ಲಿ ಬಂದಮೇಲೆ ನಿಜ ಹೇಳಬೇಕು ಅಂದರೆ ಸಖತ್ತು ಕ್ವಾಲಿಟಿ ಆಗಿದೆ. ಆ ಸಾಕ್ಸ್ ಆಗಿರ್ಬೋದು, ಮತ್ತು ಮಕ್ಕಳು ಡೈಲಿ ವೇರ್ಸು ಟೀ ಶರ್ಟ್ ಇರುತ್ತೆ ನೋಡಿ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಔಟ್ಸೈಡು ಎಲ್ಲಾರು ಹೋಗ್ತಾ ಇದ್ದೀರಾ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಔಟ್ಸೈಡು ಟ್ರಿಪ್ಪೆಲ್ಲ ಹೋಗೋದಕ್ಕೆ ಬಟ್ಟೆಗಳು ಕ್ಲೋತ್ಸ್ ಅಂತೂ ವಾವ್. ಆ ಜೀನ್ಸ್ ಪ್ಯಾಂಟು ಜೀನ್ಸ್ ಚಡ್ಡಿ ಹಾಕೋದ್ಕಿಂತ ವೆರೈಟೀಸ್ ಅದೇ ಥರ ಅದೇ ಥರ ಡಿಸೈನಲ್ಲಿ ನಿಮಗೆ ತುಂಬ ಬೇಬಿ ಪಿಂಕ್ ಕಲರ್ ಆಗಿರ್ಬೋದು ತುಂಬ ಚೆನ್ನಾಗಿ ಸಿಗುತ್ತೆ. ಆ ಜರ್ಕಿನ್ ಅಂತೂ ತುಂಬ ಸ್ಟೈಲಿಶ್ ಆಗಿರುತ್ತೆ ನೋಡಿ. ಆ ಮಕ್ಳಿಗಂತೂ ಹೆಣ್ಮಕ್ಳಿಗಾರು ಹಾಕ್ಬೋದು, ಗಂಡು ಮಕ್ಳಿಗಾರು ಹಾಕ್ಬೋದು. ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ನೀವು ಕಾಲ್ ಮಾಡಿ ಕೇಳಿ ತಿಳ್ಕೊಳ್ಬೋದು. ನಮ್ಮ ಡೋರಾಗಂತೂ ಎಲ್ಲ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇತ್ತು. ಯಾವ್ದು ತೊಗೊಳ್ಬೇಕು ಯಾವುದು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು.
ಹೋದವರಂತೂ ನೀವು ಅಲ್ಲಿ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ನಿಯರ್ ಬೈ ಅಲ್ಲಿ ಇದ್ದೀರಾ ಅಂತಂದರೆ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿದೆ. ನೀವೇ ಒಂಥರ ಹಳೆ ಕಸ್ಟಮರ್ ಆಗ್ತೀರಾ ಫ್ರೆಂಡ್ಸ್. ನಾನು ತುಂಬ ದಿನ ಆಗಿಬಿಟ್ಟಿತ್ತು ಇವ್ರ ಹತ್ರ ಆರ್ಡರ್ ಮಾಡಿ, ಇವಾಗ ಗೊತ್ತಾಯಿತು ನನಗೆ ಸ್ವಲ್ಪ ಇನ್ಮೇಲೆ ಇದರಿಂದಲೇ ಆರ್ಡರ್ ಮಾಡಬೇಕು ಅಂತ ಅನ್ನಿಸ್ತು. ಸ್ವಲ್ಪ ನಾನು ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡ್ತಾ ಇರ್ತೀನಿ, ಎರಡು ಕಡೆ ವಿಡಿಯೋ ಮಾಡ್ತಾ ಇರಬೇಕು, ಔಟ್ ಸೈಡೆಲ್ಲ ಓಡಾಡ್ತಿರ್ಬೇಕು ಅಲ್ವಾ, ಸ್ವಲ್ಪ ಬ್ಯುಸಿ ಇದ್ದೆ. ಇನ್ಮೇಲಂತೂ ನಾನು ಇವ್ರ ಹತ್ರನೇ ಆರ್ಡರ್ ಮಾಡ್ಬೋದು, ಇಲ್ಲ ಅಂತಂದರೆ ಅವ್ರ ಹತ್ರನೇ ಹೋಗಿ ನಾನು ಸ್ವಲ್ಪ ಮಾತಾಡ್ಕೊಂಡು ಎಲ್ಲ ಯಾವ್ಯಾವ್ದು ಬೇಕೋ ಅದೆಲ್ಲ ತೊಗೊಂಬರ್ಬೋದು. ಇದು ಸ್ಯಾಂಪಲಾಗೆಲ್ಲ ತೋರ್ತಾ ಇರೋದು. ಇದು ಬ್ಲ್ಯಾಂಕೆಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಉಲ್ಲೊಂದು ತುಂಬ ಚೆನ್ನಾಗಿದೆ ಮಾತ್ರ. ಆ ಔಟ್ ಸೈಡ್ ಎಲ್ಲಾರು ಕರ್ಕೊಂಡು ಹೋಗ್ಬೇಕು ಅಂತಂದರೆ ಸ್ಟೈಲಿಶಾಗೆ ಮಕ್ಕಳನ್ನ ಇಟ್ಕೊಂಡು ಕರ್ಕೊಂಡು ಹೋಗ್ಬೋದು. ಇದು ನ್ಯೂ ಬಾರ್ನ್ ಬೇಬಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಕಿಟ್ಟು ಸಹಿತ ಆವಾಗಲೇ ಹೇಳ್ದೆ ಅಲ್ವಾ, ಟೂ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ಗೆ ಇದೆಲ್ಲ ಫುಲ್ಲು ಕಿಟ್ಟು ಸಮೇತ ಕೊಡ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ಫುಲ್ಲು ಕಿಟ್ ತೊಗೊಂಡ್ಬಿಟ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಒಂದೊಂದೇ ತಗೊಳ್ಳೋ ಬದಲು ಫುಲ್ ಕಿಟ್ ತೊಗೊಳ್ಳಿ, ತುಂಬ ಕಡಿಮೆ ಬೆಲೆಗೂ ಸಹಿತ ನಿಮಗೆ ಸಿಗುತ್ತೆ. ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ ಫ್ರೆಂಡ್ಸ್, ಆ ಮಕ್ಕಳಿಗೆ ಖರ್ಚು ಮಾಡೋದ್ರಿಂದ ಏನೂ ಆಗೋದಿಲ್ವ ಅಲ್ಲ. ಬರ್ತಡೆಗೆ ಅದು ಇದು ಅಂತ ಏನೇನೋ ವೇಸ್ಟೇಜ್ ಎಲ್ಲ ಕೊಡಿಸ್ತಾ ಇರ್ತೀರಾ. ಈ ಥರದ್ದು ಮಕ್ಕಳಿಗೆ ಬಟ್ಟೆ ಎಲ್ಲ ಕೊಡಿಸಿದ್ರೆ ಆ ಪಾಪ ಅವರಂತೂ ಒಂದು ಎರಡು ಮೂರು ತಿಂಗಳು ಆರಾಮ್ಸೆಗೆ ಹಾಕೊಂಡು ಓಡಾಡ್ಬೋದು. ಒಂದು ಹತ್ತು ಜೊತೆ ತಗೊಂಡ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಫುಲ್ಲು ಬಾಡಿ ಫುಲ್ಲು ಬರುತ್ತೆ ನೋಡಿ, ಬಟ್ಟೆ ಕ್ಲೋತ್ ಬರುತ್ತೆ ನೋಡಿ. ಕಾಟನ್ನು ತೆಳುವಾಗಿದೆ ಅಂತ ಅಂದ್ಕೊಂಡೆ, ನನಗೆ ಹಿಡ್ಕೊಂಡ್ಮೇಲೆ ಶಾಕ್ ಆಯಿತು, ಅಷ್ಟು ಕಾಟನ್ನು ತುಂಬ ಪ್ಯೂರಾಗೆ ರೆಡಿ ಮಾಡ್ತಾರೆ ಅಂತ ಗೊತ್ತಾಯಿತು. ಇದು ಈ ಥರ ಚಿಕ್ಕ ಚಿಕ್ಕದು ಸೆಟ್ಟು ಸಹಿತ ಬರುತ್ತೆ. ನೀವು ಬೇಕಾದ್ರೆ ಗಿಫ್ಟು ಸಹಿತ ಮಾಡ್ಬೋದು. ಮಕ್ಕಳು ಇವಾಗಲೇ ಏನಾದರೂ ಡೆಲಿವರಿ ಆಗಿದ್ದಾರೆ, ನ್ಯೂ ಬಾರ್ನ್ ಬೇಬಿ ಇವಾಗಲೇ ಹುಟ್ಟಿದೆ ಅಂತ ನೋಡು, ಈ ಥರ ಗಿಫ್ಟ್ ರೂಪದಲ್ಲೂ ಸಹಿತ ಕೊಡ್ಬೋದು. ಬೇರೆ ಬೇರೆ ಏನೇನೋ ಗಿಫ್ಟ್ ಕೊಡ್ತಾ ಇರ್ತೀರ, ಮಕ್ಕಳಿಗೆ ಯೂಸ್ ಆಗೋವಂಥದ್ದು ಕೊಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರದ್ದು ಒಂದು ಗಿಫ್ಟ್ ಕೊಟ್ಟರೆ ಸಾಕು, ಎಷ್ಟೋ ಖುಷಿ ಆಗುತ್ತೆ. ಸಾಕ್ಸ್ ಇರುತ್ತೆ, ಟೋಪಿ ಇರುತ್ತೆ, ಒಂದು ಟೀ ಶರ್ಟ್ ಬರುತ್ತೆ, ಫ್ರಾಕ್ ಬರುತ್ತೆ. ಅದೆಲ್ಲ ಕಿಟ್ ರೂಪದಲ್ಲೂ ಸಹಿತ ನೀವು ಗಿಫ್ಟಾಗಿ ಕೊಡ್ಬೋದು. ಆನ್ಲೈನಲ್ಲಿ ಬೈ ಮಾಡಿ ಫ್ರೆಂಡ್ಸ್. ತುಂಬ ವೆರೈಟಿ ಇದೆ ಮಾತ್ರ. ನಾನು ತುಂಬ ಸ್ಯಾಂಪಲಾಗಿ ತೋರ್ತಾ ಇದ್ದೀನಿ. ಕ್ಲೋತಿಂಗ್ ಡೈಪರ್ ನೋಡಿ ಫ್ರೆಂಡ್ಸ್, ಇದು ಒಂದೇ ಕಲರು ಸ್ಯಾಂಪಲ್ ತೋರ್ತಾ ಇದ್ದೀನಿ. ಕೆಳಗಡೆ ನೋಡಿದೆ ಅಲ್ವಾ, ವೆರೈಟಿ ಕಲರ್ ಆಗಿರ್ಬೋದು, ವೆರೈಟಿ ಡಿಸೈನ್ ಆಗಿರ್ಬೋದು, ಕ್ಲೋತ್ ಅಂತೂ ತುಂಬ ಚೆನ್ನಾಗಿದೆ ಮಾತ್ರ. ಮಕ್ಕಳಿಗೆ ಹಾಕೊಂಡು ಓಡಾಡೋದಕ್ಕೆ ಡೈಪರೇ ಹಾಕೋದು ಬೇಡ, ಒಂದೇ ಒಂದು ಜಸ್ಟ್ ಹಾಕಿದರೆ ಸಾಕಾಗುತ್ತೆ. ನೀವು ಔಟ್ ಸೈಡ್ ಆರಾಮ್ಸೆಗೆ ಓಡಾಡ್ಕೊಂಡು ಬರ್ಬೋದು ನೋಡಿ ಫ್ರೆಂಡ್ಸ್. ಸಾಕಷ್ಟು ಜನ ಈ ಥರದ್ದು ಶರ್ಟ್ ಕೇಳ್ತಾ ಇದ್ರಿ, ಡೋರಾ ಹತ್ರ ಡೈಲಿ ವೇರ್ ಹಾಕೊಳ್ತಾ ಇದ್ದೀರಲ್ವಾ, ಎಲ್ಲಿ ತರಿಸ್ಕೊಂಡ್ರಿ ಪ್ಲೀಸ್ ಹೇಳಿ, ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ, ನಮ್ಮ ಮಕ್ಳಿಗೂ ಬೇಕು ಅಂತ. ಈ ಥರದ್ದು ಬಂದುಬಿಟ್ಟು ಇವ್ರ ಹತ್ರನೇ ತರಿಸ್ಕೊಳ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನೀವು ಒಂದು ಪೀಸ್ ತರಿಸ್ಕೊಳ್ಳೋ ಬದಲು ಒಂದು ಮೂರು ಪೀಸ್ ನಾಲ್ಕು ಪೀಸ್ ಆ ಥರದ್ದೆಲ್ಲ ತರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮ್ಯಾಚಿಂಗ್ ಪ್ಯಾಂಟ್ಸು ಸಹಿತ ಸಿಗುತ್ತೆ. ಕಾಟನ್ ಪ್ಯಾಂಟ್ ಒಂದು ಯಪ್ಪ ಹೇಳೋ ಹಾಗಿಲ್ಲ, ಒಂದ್ಸರಿ ತರಿಸ್ಕೊಂಡು ನೋಡಿ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದೆ ಮತ್ತೆ ಅಯ್ಯೋ ನಿಮಗೂ ಬೋರ್ ಆಗಿಬಿಡುತ್ತೆ ಅಲ್ವಾ. ಇದು ಬಂದು ಇನ್ನು ಮುಂದೆ ಬೇಸಿಗೆಗಾಲ ಬರ್ತಾ ಇದೆ, ನಮ್ಮ ಡೋರಾಗೆ ಫಿಕ್ಸ್ ಇದು ಆರ್ಡರ್ ಮಾಡೇ ಮಾಡ್ತೀನಿ. ಈ ಥರ ಕ್ಯೂಟ್ ಕ್ಯೂಟು ಫ್ರಾಕ್ ಎಲ್ಲ ಸಿಗುತ್ತೆ ನಿಮಗೆ. ವೈಟ್ ಕಲರ್ ಅಂತೂ ಎದ್ದಿ ಕಾಣುತ್ತೆ ಅಲ್ವಾ, ಮಕ್ಕಳಿರೋರ್ಗಂತೂ ಬ್ಲ್ಯಾಕ್ ಇದ್ರೂ ಸಹಿತ ವೈಟ್ ಇದ್ರೂ ಸಹಿತ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ವೆರೈಟಿ ಕಲರ್ ಸಿಗುತ್ತೆ, ತುಂಬ ಡಿಫ್ರೆಂಟ್ ಡಿಸೈನಲ್ಲೆಲ್ಲ ಸಿಗುತ್ತೆ. ಬೇಸಿಗೆಗಾಲಕ್ಕೆ ಇವಾಗಲೇ ತೊಗೊಂಡಿಟ್ಕೊಳ್ಳಿ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಬೇಸಿಗೆಗಾಲದಲ್ಲಿ ಮತ್ತೆ ತೊಗೊಂಡ್ರೆ ಜಾಸ್ತಿ ರೇಟ್ ಆಗಿಬಿಡುತ್ತೆ. ಇವ್ರೇನು ಜಾಸ್ತಿ ರೇಟ್ ಮಾಡೋದಿಲ್ಲ, ತುಂಬ ವರ್ಷ ಪೂರ್ತಿ ಯಾವ ರೇಟ್ ಇರುತ್ತೆ ಅದೇ ರೇಟಿಗೆ ಕೊಡ್ತಾರಂತೆ.
ಚೆನ್ನಾಗಿದೆ. ನನಗಂತೂ ತುಂಬ ಕಾಟನ್ ಅಂತೂ ಸಾಫ್ಟಾಗಿದೆ ಮಾತ್ರ, ಸಖತ್ ಇಷ್ಟ ಆಯಿತು. ನಾನು ಒಂದೊಂದೇ ಎರಡೆರಡೇ ಪೀಸ್ ತೋರಿಸ್ತಾ ಇರೋದು ನೋಡಿ ಎಷ್ಟೊಂದಿದೆ. ನೀವು ಎಷ್ಟು ಸೆಟ್ ಬೇಕಾದ್ರೂ ತೊಗೊಳ್ಬೋದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಾರಾದರೂ ಮನೇಲೇ ಕೂತ್ಕೊಂಡು ಹೆಣ್ಮಕ್ಳು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದರೆ ಇದೊಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ತುಂಬ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ, ತುಂಬ ರೀಸನಬಲಿಗೂ ಕೊಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡಬೇಕು ಅಂತಂದರೆ ಇವ್ರ ಹತ್ರ ಬನ್ನಿ, ಯಾವ ರೀತಿಯಾಗಿ ಬಿಸ್ನೆಸ್ ಮಾಡೋದು ಅದೆಲ್ಲ ಫುಲ್ಲು ತಿಳಿಸ್ಕೊಟ್ಟು ಮತ್ತು ತುಂಬ ಕಡಿಮೆ ಬೆಲೆಗೆ ನಿಮಗೆ ಹಾಕಿ ಬಿಸ್ನೆಸ್ಸು ಆಗೋ ಥರ ನಿಮಗೆ ಬಟ್ಟೆಗಳ್ನ ಸೇಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಿಸ್ನೆಸ್ ಮನೆಯಲ್ಲೇ ಕುತ್ಕೊಂಡು ಸುಮ್ಮನೆ ಬೇಜಾರಾಗ್ತಾ ಇದೆ, ಮನೇಲಿ ಸ್ವಲ್ಪ ಬಿಸ್ನೆಸ್ ಮಾಡಬೇಕು ಅಂತಂದರೆ ಇವ್ರ ಹತ್ರನೇ ಮಾತಾಡ್ಕೊಂಡು ನೀವು ಏನೇನು ಬಟ್ಟೆ ಬೇಕು, ಯಾವ್ಯಾವ ರೀತಿ ಕ್ಲೋತು ನಿಮಗೆ ಬೇಕು ಆರ್ಡರ್ ಮಾಡ್ಕೊಂಡು ನೀವು ಬೇಕಾದ್ರೆ ಬಿಸ್ನೆಸ್ಸನ್ನು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ಬಂದು ನೈಟ್ ಪ್ಯಾಂಟ್ಸ್ಗಳು ತುಂಬ ಕಲರ್ಸ್ ಇದೆ. ಇಂಥ ಕಲರ್ಸ್ ಇಲ್ಲ ಅಂತ ಇಲ್ಲ. ನಾವು ಎಲ್ಲರೂ ಬೇರೆ ಕಡೆ ಚಿಕ್ಕ ಅಂಗಡೀಲಿ ತಗೊಳ್ತೀವಿ ಅಂತಂದರೆ ಒಂದೇ ಒಂದು ಕಲರ್, ಎರಡೆರಡು ಕಲರ್ ಸಿಗುತ್ತೆ. ಇವ್ರ ಹತ್ರ ಹಾಗಲ್ಲ, ವೆರೈಟೀಸ್ ಕಲರು ವೆರೈಟೀಸ್ ಕಾಟನ್ನಲ್ಲಿ ಸಿಗುತ್ತೆ. ಔಟ್ಸೈಡು ಮಕ್ಕಳಿಗೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ನಿಮಗೆ ಕೇಳ್ತಾ ಇದ್ರಿ, ನೀವೇ ಕೇಳ್ತಾ ಇದ್ರಿ, ಮಗುಗೆ ರ್ಯಾಪ್ ಮಾಡಿ ಕರ್ಕೊಂಡು ಹೋಗ್ತೀರಲ್ವ, ಈ ಥರದ್ದು ಬೆಡ್ ಥರ ಇದೆ ಅಲ್ವಾ, ಅದು ಎಲ್ಲಿ ತೊಗೊಂಡ್ರಿ ಏನು ಅಂತ ಕೇಳ್ತಾ ಇದ್ರಿ. ಇವ್ರ ಹತ್ರನೇ ತೊಗೊಳ್ಳಿ ಫ್ರೆಂಡ್ಸ್. ತುಂಬ ಕಾಟನಲ್ಲಿ ವೆರೈಟಿ ಎಲ್ಲ ಸಿಗುತ್ತೆ. ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಈ ಥರದ್ದೆಲ್ಲ ತೊಗೊಂಡೋದ್ರೆ ಮಕ್ಕಳಿಗೆ ಗಾಳಿ ಅಷ್ಟೊಂದು ಬರೋದಿಲ್ಲ ಆಯಿತಾ. ಹಾಸ್ಪಿಟಲ್ಗೆ ಏನಾದ್ರು ಹೋಗಬೇಕು ಅಂತಂದರೆ ಈ ಥರದ್ದು ಬೆಡ್ ರ್ಯಾಪರೆಲ್ಲ ನೀವು ತೊಗೊಳ್ಬೋದು ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ರೇಟೆಲ್ಲ ಅವ್ರ ಹತ್ರನೇ ಕಾಲ್ ಮಾಡಿ ತಿಳ್ಕೊಬೋದು. ಇದು ಸುಮ್ಮನೆ ಜಸ್ಟು ನಾನು ತೋರ್ ತೋರಿಸ್ತಾ ಇರೋದು. ತುಂಬ ದೊಡ್ಡ ಗೋಡೌನೇ ಇದೆ ಇವ್ರದ್ದು. ಮತ್ತು ಇವರೇ ರೆಡಿ ಮಾಡ್ತಿರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಆಯಿತಾ. ನಾನು ಯಾವ್ದು ತೋರಿಸ್ಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಯೂಟ್ಯೂಬ್ ಬೇರೆ ಹಾಕಬೇಕಿತ್ತು, ಮತ್ತು ಇನ್ಸ್ಟಾ ಇನ್ಸ್ಟಾಗ್ರಾಮಿಗೆ ಬೇರೆ ಹಾಕಬೇಕಿತ್ತು ಅಲ್ವಾ. ಅದಕ್ಕೆ ಸ್ವಲ್ಪ ಎರಡು ಕಡೆ ಆಗ ರಂಗನ್ನ ಕೇಳ್ತಾ ಇದ್ದೆ, ಆ ಕಡೆ ತಿರ್ಸು ಈ ಕಡೆ ತಿರ್ಸು ಅಂತ. ಅವನಂತೂ ತುಂಬ ಎಲ್ಪ್ ಮಾಡ್ತಾ ಇದ್ದ ಫ್ರೆಂಡ್ಸ್. ಬಂದಿದ್ದಕ್ಕೂ ಸಹಿತ ನಿಮ್ಗೆ ಒಂದೊಳ್ಳೆ ವಿಡಿಯೋ ಸಿಕ್ತು ಅಂತ ಅನ್ನಿಸ್ತು. ನನಗೇನೋ ಹೇಗಿರುತ್ತೆ ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇದು ಮಾತ್ರ ಸಖತ್ತು ಇಷ್ಟು ದೊ ದಪ್ಪ ಇದೆ ಅಂತ ಕಾಣ್ತಿರ್ಲಿಲ್ಲ ಫ್ರೆಂಡ್ಸ್. ನಿಮಗೆ ಹೇಗೆ ಕಾಣ್ತಿದೆ ಏನೋ ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಸಖತ್ತು ದಪ್ಪದಾಗಿದೆ. ಕ್ವಾಲಿಟಿ ವೈಸ್ ಹೇಳ್ಬೇಕು ಅಂದರೆ ತುಂಬ ಸಖತ್ತಾಗಿದೆ. ಇಲ್ಲಿ ಬಂದಮೇಲೆ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು, ಸಖತ್ತು ಕ್ವಾಲಿಟಿ ಆಗಿದೆ ಅಲ್ವಾ ಅಂತ. ನಮ್ಮ ಡೋರಾಗೆ ಚಿಕ್ಕ ಚಿಕ್ಕ ಪ್ಯಾಂಟೆಲ್ಲ ಹಾಕ್ತೀನಿ ಅಲ್ವಾ, ಇವ್ರ ಹತ್ರನೇ ಆರ್ಡರ್ ಮಾಡಿರೋದು. ನೀವು ತುಂಬ ಟೀ ಶರ್ಟು ಸಹಿತ ಸಿಗುತ್ತೆ, ನೈಟ್ ಪ್ಯಾಂಟ್ ಸಿಗುತ್ತೆ, ಮತ್ತು ಫೆಸ್ಟಿವಲ್ಗೆ ಫ್ರಾಕ್ ಆಗಿರ್ಬೋದು, ಎಲ್ಲ ಥರ ಮಕ್ಕಳಿಗೆ ಎ ಟು ಝೆಡ್ ಫ್ರಾಕ್ ಎಲ್ಲ ಸಿಗುತ್ತೆ. ನೀವು ಬೈ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ. ಔಟ್ಸೈಡ್ ಮಕ್ಕಳಿಗೆ ಇಲ್ಲ ಅಂತಂದರೆ ಎಲ್ಲರೂ ಔಟ್ಸೈಡು ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಹೋಗ್ತಿದ್ದೀರಾ ಅಂತಂದರೆ ಇದು ಒಂದೊಳ್ಳೆ ಪರ್ಫೆಕ್ಟ್ ಜಾಗ ಅಂತಲೇ ಹೇಳ್ಬೋದು. ಇವಾಗಲೇ ಹೋಗಿ ಬೈ ಮಾಡಿ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಬೇಕಾದರೆ ಫುಲ್ಲು ಸೆಟ್ ಬೇಕಾದ್ರೂ ತೊಗೊಳ್ಬೋದು, ಒಂದೊಂದು ಸಹಿತ ತೊಗೊಳ್ಬೋದು. ಎಲ್ಲ ವಿಡಿಯೋ ಎಲ್ಲ ಶೂಟ್ ಮಾಡಿ ನಿಮಗೂ ಸಹಿತ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅಡ್ರೆಸ್ಸನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಂಬರು ಹಾಕಿರ್ತೀನಿ. ಇಲ್ಲ ಡೈರೆಕ್ಟಾಗಿ ಹೋಗಿ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಮೀಶೋದಲ್ಲಿ ಫ್ಲಿಪ್ಕಾರ್ಟಲ್ಲಿ ಬೇಕು ಅಂತಂದರೆ ಅವ್ರಿಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಹಾಯ್ ಮಾಡಿದರೆ ಸಾಕು, ಅವರೇ ರಿಪ್ಲೈ ಮಾಡ್ತಾರೆ.
ನಿನ್ನ ವಯಸ್ಸು ಜೋರಾಗಿ ಕೇಳಿಸ್ತೈತೆ.
ನೀವು ಬೇಕಾದ್ರೆ ಆರ್ಡರು ಸಹಿತ ಮಾಡ್ಕೊಳ್ಬೋದು. ನಿಮ್ಮ ಮಕ್ಳಿಗಂತೂ ಕ್ಯೂಟಾಗಿರೋರು ಕಾಣ್ತಾರೆ, ಕ್ಯೂಟಾಗಿರೋ ಡ್ರೆಸ್ಸಸ್ ಎಲ್ಲ ಕ ಸಿಗುತ್ತೆ ಅಂತಲೇ ಹೇಳ್ಬೋದು.
ಮೈ
ನಿಮ್ಮ ಬ್ಲ್ಯಾಕ್ ಇದ್ರೂ ಸಹ ಅಷ್ಟೇ, ವೈಟ್ ಇದ್ರೂ ಅಷ್ಟೇ, ತುಂಬ ಚೆನ್ನಾಗಿರೋದು ಸಿಗುತ್ತೆ. ದಯವಿಟ್ಟು ಆದಷ್ಟು ಜನ ನನ್ನ ಯೂಟ್ಯೂಬ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ. ಹೇಗೆ ಅನ್ನಿಸ್ತು ನಿಮಗೆ, ಇಷ್ಟ ಆಯ್ತಾ ಇಲ್ವಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏನೇ ಡೌಟ್ಸ್ ಇದ್ರೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ, ನಾನು ಇದಕ್ಕೆ ಆನ್ಸರನ್ನು ಮಾಡ್ತೀನಿ, ಓಕೆನಾ? ನಿಮಗೋಸ್ಕರ ವಿಡಿಯೋ ಮಾಡೋದಕ್ಕೆ ಅಷ್ಟು ದೂರ ಹೋಗಿದ್ದು ಫ್ರೆಂಡ್ಸ್. ಇದಕ್ಕಾರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.